Hi friends, welcome back to my channel. ನಾನಿವತ್ತು ನೋಡಿ ಬೆಳಗ್ಗೆ ಆರು ಗಂಟೆಯಿಂದನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆರು ಗಂಟೆಗೇ ಹಿಮ ಬೀಳ್ತಾ ಇತ್ತು ಫ್ರೆಂಡ್ಸ್. ಈಚೆ ಕಡೆಗೆ ಕಸ ಗುಡಿಸಿ ಬಾಗಿಲೊರ್ಸೋಣ ಅಂತ ಬಂದೆ. ನೋಡಿ ಹಿಮ ಅನ್ನೋದು ಯಾವ ಥರ ಬೀಳ್ತಾ ಇದೆ. ನೋಡಿ ಹಿಮ ಬೀಳ್ತಾ ಇರೋದನ್ನೆಲ್ಲ ನೋಡಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಕಸ ಗುಡಿಸಿ ಬಾಗಿಲು ಸಾರಿಸಿ ನೀರಿಗೆಲ್ಲ ಹಚ್ಚಾಕ್ಬಿಟ್ಟು ಒಳಗಡೆ ಬಂದೆ ಫ್ರೆಂಡ್ಸ್. ನೋಡಿ ನನ್ನ ವೀಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನಿವಾಗ ಎಳ್ಳು ಹುರಿತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಗಣೇಶನ ಹಬ್ಬದ ದಿನ ಚೌತಿನಾಗರು ಮಾಡ್ತೀವಿ ವರ್ಷ ವರ್ಷ. ಈ ಸಲ ಮಾಡೋಕ್ಕಾಗಿರಲಿಲ್ಲ, ಅದಾದ ಮರುವಾರ ಮಾಡೋಣ ಅಂತ ಬೆಳಗ್ಗೆನೇ ಫಸ್ಟು ಎಳ್ಳು ಹುರಿತಾ ಇದ್ದೀನಿ chigani ಮಾಡೋಕ್ಕೆ. ಇದಕ್ಕೆ ನಾವು ಈ ನಾಗರಿಗೇನು ಎಡೆ ಅಂತ ಏನು ಮಾಡಲ್ಲ ಫ್ರೆಂಡ್ಸ್, ಬರೀ chigani ತಂಬಿಟ್ಟು, ಕಾಯಿ, ಬಾಳೆಹಣ್ಣು, ಸೌತೆಕಾಯಿ, ಈ ಥರ ಪಲ್ಲಾರ ಈ ಥರನ ನಾವು ಇಟ್ಬಿಟ್ಟು ಎಡೆ ಮಾಡ್ತೀವಿ. ಅಂದರೆ ಒಲೆಯಲ್ಲಿ ಬೆಂದಿದ್ದೇನು ಅಡುಗೆ ಥರದ್ದು ಮಾಡಲ್ಲ, ಬರೀ ಪಲ್ಲಾರದಲ್ಲೇ ನಾಗರು ಮಾಡ್ತೀವಿ. ಚೌತಿ ನಾಗರು ಅಂದರೆ ಅದೇ ಥರ ಮೊದಲಿಂದನೂ ನಮ್ಮ ಮನೇಲಿ ಮಾಡೋದು. ಆಮೇಲೆ ನೋಡಿ ಈ ಕಡೆ ಒಂದು ಕಡೆಗೆ ಬೆಲ್ಲನ ತುರಿದಿಟ್ಟ ತುರಿದಿಟ್ಬಿಡೋಣ ಅಂತಂದು chigani ತಂಬಿಟ್ಟು ಎರಡಕ್ಕೂ ಆಗಂಗೆ ಬೆಲ್ಲ ಕೆಚ್ಚಿರೆ ಉಂಡುಂಡೆ ಹಂಗೆ ಸಿಗುತ್ತೆ ಅಂತ ಫ್ರೆಂಡ್. ನೋಡಿ ಈ ಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರಲ್ಲಿ ದಪ್ಪದ್ರಲ್ಲಿ ಈ ಥರ ತುರಿದ್ರೆ ನೀಟಾಗೆ ಒಳ್ಳೆ ಸಕ್ಕರೆ ಥರನೇ ಫೈನ್ ಪೇಸ್ಟಾಗಿ ಬರುತ್ತೆ. ಈ ಥರ ಎಲ್ಲ ತುರಿದ್ಬಿಟ್ಟು ನಾನು ಕಾಫಿಗೂ ಅಷ್ಟೇ ಫ್ರೆಂಡ್ಸ್, ಕಾಫಿಗೆ ಇವಾಗ ಯಾರು ಸಕ್ಕರೆ ತಿನ್ನಬಾರ್ದು ಅಂತಾರಲ್ಲ, ಈ ಥರ ತುರಿದ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿಟ್ಕೊತೀನಿ. ಕಾಫಿಗೆ ಬೇಕಾದಾಗ ಬೇಗ ಕರಗುತ್ತೆ ಈ ಥರ ತುರಿ ತುರಿದಿಟ್ಕೊಂಡ್ಬಿಟ್ರೆ. ಹಂಗೆ ಹಿಂಗೆ ಗಟ್ಟಿ ಬೆಲ್ಲ ಹಾಕಿದರೆ ಎಷ್ಟು ಹೊತ್ತಾಗುತ್ತೆ ಕಾಫಿ ಮಾಡೋದು. ನೋಡಿ ಎಲ್ಲ ಈ ಥರ ಸಣ್ಣ ಉರಿಲಿನೇ ನೀಟಾಗಿ ಈ ಥರ ಕೆಂಪಗಾಗೋ ಥರ ಹುರ್ಕೋಬೇಕು. ಹುರಿದಿಟ್ಟಿದ್ದೀನಿ. ಈ ಕಡೆ ಬೆಲ್ಲನೂ ತುರಿದಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಬರುತ್ತೆ. ಆಮೇಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಒಂದು ಕಡೆಗೆ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡಿರೋ ಪೌಡ್ರನ್ನೆಲ್ಲ ನೀಟಾಗಿ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಅದು ಹಸಿಕ್ಕಿ ತಂಪಟಕ್ಕೆ ರಾತ್ರಿಯೇ ಅಕ್ಕಿನ ಸೊ ಒಂದೆರಡು ಸಲ ತೊಳೆದ್ಬಿಟ್ಟು ಜಾಲಿಸಿ ನೆರಳಲ್ಲೇ ಒಣಗಿಸ್ಬಿಟ್ಟು ಬೆಳಗ್ಗೆ ಎದ್ದು ಮಿಕ್ಸಿ ಮಾಡ್ಕೊಂಡು ಅದನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಮಿಕ್ಸ್ ಮಾಡಿಟ್ಟರೆ ಸ್ವಲ್ಪ ಹಸಿ ಆಗುತ್ತೆ ಅಂತಂದು ಬೆಲ್ಲನೂ ಕಾಯಿ ತುರಿನೂ ಪಾಕ ಏನು ಮಾಡ್ಕೊಳಲ್ಲ ಫ್ರೆಂಡ್ಸ್. ಪಾಕ ಮಾಡ್ಕೊಂಬಿಟ್ರೆ ಮತ್ತೆ ಅದು ಜಾಸ್ತಿ ಅಂಟಂಟಾಗ್ಬಿಡುತ್ತೆ, ಕಟ್ಟೋಕ್ಕೂ ಬರಲ್ಲ. ಹಂಗಾಗಿ ಬೆಲ್ಲದ ಪುಡಿನೂ ಆಮೇಲೆ ಕಾಯಿ ತುರಿನೂ ಮಿಕ್ಸ್ ಮಾಡಿ ಒಂದು ಸೈಡಿಗೆ ಇಡ್ತಾಯಿದ್ದೀನಿ. ಸ್ವಲ್ಪ ನೆಂದಂಗಾಯಿತು ಅಂದರೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ ಅಂತಂದು ಅದನ್ನು ಮಿಕ್ಸ್ ಮಾಡಿ ಇಡ್ತೀನಿ. ಆಮೇಲೆ ಎಳ್ಳು ಪುಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೂ ಸ್ವಲ್ಪ ಬೆಲ್ಲ ಆಮೇಲೆ ತೆಂಗಿನಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಅದನ್ನು ಒಂದು ಚೆನ್ನಾಗಿ ಕಲಸ್ಬಿಟ್ರೆ ಅದು ನೀಟಾಗಿ, ಅದಕ್ಕೂ ಏನು ಪಾಕ ಬೇಕಾಗಲ್ಲ ಚಿಗಣಿಗೆ. ಚಿಗಣಿಗೂ ನಾನು ಹಿಂಗೆ ಮಾಡೋದು, ಬೆಲ್ಲ ಮತ್ತು ತೆಂಗಿನಕಾಯಿ ಇಷ್ಟೇ, ಪಾಕ ಏನು ತೆಗಿಯಲ್ಲ, ಇದೇ ನೀಟಾಗಿ ಕಟ್ಟೋಕ್ಕೆ ಬರುತ್ತೆ. ನೀಟ್ ಹಿಂಗೆ ಒಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ವಿ ಅಂದರೆ ಅದೇನೇ ಕರ್ಕೊಂಬಿಟ್ಟು ಉಂಡೆಗಳು ಉಂಡು ಉಂಡೆಯಾಗಿ ಮಾಡ್ಬೋದು. ನೋಡಿ ಇವಾಗ ನೀಟಾಗಿ ಹದವಾಗಿ ಹಿಂಗೆ ನೀಟಾಗಿ ಕಿವುಚ್ಕೊಂಡು ಕಲಸ್ಕೊಂಬಿಟ್ಟು ಎಲ್ಲ ಸಣ್ಣ ಸಣ್ಣಕ್ಕೆ ಉಂಡೆನ ಕಟ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಮಕ್ಕಳಿಗೆ ತ ಅಕ್ಕಿ ತಂಬಿಟ್ಟಿಗಿಂತ ಈ chigani ತುಂಬ ಇಷ್ಟಪಡ್ತಾರೆ. ಹಂಗಾಗಿ ನಾನು ಚಿಗಣಿನೇ ಜಾಸ್ತಿ ಮಾಡ್ತಾಯಿದ್ದೀನಿ. ಇದು ಕಪ್ಪೆರಳಲ್ಲಿ ಮಾಡಿದರೆ ಕಪ್ಪೆಳ್ಳು ಬರುತ್ತೆ, ಅದು ಬ ಬೆಳೆದಿರ್ತಾರಲ್ಲ, ಅದು ನಮ್ಮ ಮನೇಲಿ ಇರಲಿಲ್ಲ. ಹಂಗಾಗಿ ನಾನು ಅಂಗಡಿಲೇ ಬಿಳಿ ಎಳ್ಳನ್ನೇ ತಗೊಂಬಂದಿದ್ದೆ. ಹಂಗಾಗಿ ಅದು ವೈಟ್ ಕಾಣಿಸ್ತಾ ಇದೆ. ಇದು ಚಿಗಣಿನೇ. ಆಮೇಲೆ ಇದೇನಪ್ಪ chigani ಅಂತ ಕಪ್ಪುಗಿಲ್ಲ ಬೆ ವೈಟಕ್ಕಿದೆ ಅಂದ್ಕೋಬೇಡಿ, ಇದು ಬಿಳಿ ಎಳ್ಳಾಗಿರೋದ್ರಿಂದ ವೈಟಕ್ಕಿದೆ ಅಷ್ಟೇ. ಇದು ಚಿಗಣಿನೇ. ಇದನ್ನಂತೂ ನಮ್ಮ ಮನೇಲಿ chigani ಅಂದರೆ ಎಲ್ಲರಿಗೂ ಇಷ್ಟ, ಅದು ಎಲ್ಲ ಇಷ್ಟಪಟ್ಕೊಂಡು ತಿಂತಾರೆ. ಹಂಗಾಗಿ chigani ಉಂಡೆಗಳನ್ನೇ ಜಾಸ್ತಿ ಮಾಡಿದ್ದೀನಿ. ಅದನ್ನ ಅಕ್ಕಿ ತಂಬಿಟ್ಟನ್ನ ಸ್ವಲ್ಪ ಮಾಡಿದ್ದೀನಿ, ಅದು ಯಾರು ಇಷ್ಟಪಟ್ಟು ತಿನ್ನಲ್ಲ, ಏನೋ ಎಡೆ ಪೂರ್ತಕ್ಕೆ ಶಾಸ್ತ್ರಕ್ಕೆ ಮಾಡಬೇಕಲ್ಲ ಅಂತ ಅದೊಂದು ಸ್ವಲ್ಪ ಮಾಡಿದ್ದೀನಿ. ಈ chigani ಉಂಡೆ ಮಾತ್ರ ಜಾಸ್ತಿ ಮಾಡಿದ್ದೀನಿ. ಇಷ್ಟು ಒಂದು ಹತ್ತು ಉಂಡೆ ಕಟ್ಟಿಟ್ರು ಅಷ್ಟೇ, ಸಂಜೆ ಅಷ್ಟರೊಳಗೆ ನಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾರೆ chigani ಅಂದರೆ. ನಾವು ಅಷ್ಟಾಗಿ ಏನಕ್ಕೂ ಇದು ನಾಗರು ಮಾಡಿದಾಗ ಅಷ್ಟೇ ಫ್ರೆಂಡ್ಸ್ ಮಾಡೋದು ಚಿಗಣಿನ, ಮತ್ತಿನ್ನೇನು ಇದು ಈ chigani ಮಧ್ಯದಲ್ಲಿ ಏನು ಮಾಡೋಕ್ಕೋಗಲ್ಲ. ಕರ್ಜಿಕಾಯಿ ಏನಾರು ಮಾಡಿದಾಗ ಈ ಥರ ಸೂಸ್ಲ ಮಾಡ್ತೀವಲ್ಲ, ಆವಾಗ ಎಳ್ಳು ಉಪಯೋಗಿಸ್ತೀವಿ. ಈ ಕಡೆ ನಮ್ಮ ಕಡೆ ಯಾರೂ ಎಳ್ಳಷ್ಟು ಬೆಳೆಯಲ್ಲ ಫ್ರೆಂಡ್ಸ್, ನಾವಿರೋ ಕಡೆ ಎಲ್ಲ ಸಂತೆಲಿ ಮಾರ್ಕೆಟಲ್ಲಿ ತಗೊಂಬಂದು ಇಟ್ಕೊತಾರೆ ಬೇಕು ಅನ್ನೋರು. ನಾವೇನು ಕಪ್ಪು ಎಳ್ಳು ಈ ಬೆಳೆಯಲ್ವಲ್ಲ, ಎಲ್ಲೂ ಸಿಗೋಲ್ಲ. ಹಂಗಾಗಿ ಪೂಜೆಗೆಲ್ಲ ಬೇಕು ಅಂತಂದರೆ ಅಂಗಡಿಲೇ ಬಿಳಿ ಎಳ್ಳನ್ನೇ ತಗೊಂಬಂದ್ಬಿಟ್ಟು chigani ಮಾಡ್ಕೊತೀವಿ. ಚಿಗಣಿದೆಲ್ಲ ಮುಗೀತು ಆಲ್ಮೋಸ್ಟ್ ನೋಡಿ, ಇನ್ನೇನು ಮುಗಿತಾ ಬರ್ತಾ ಇದೆ. ಲಾಸ್ಟಲ್ಲಿ ಕೈಗೆಲ್ಲ ಅಂಟ್ಕೊಂಡಿತ್ತು ಫ್ರೆಂಡ್ಸ್ ಅದು ಬೆಲ್ಲದ್ದು. ಕೈಗೇನು ಬೇಗ ಸಿಗಲಿಲ್ಲ, ಚಾಕು ಇತ್ತು ಪಕ್ಕದಲ್ಲೇ, ಅದರಲ್ಲೇ ಎಲ್ಲ ತೆಗಿತಾ ಇದ್ದೀನಿ. ಅದರಲ್ಲಾದರೆ ನೀಟಾಗಿ ಬರುತ್ತೆ ಅಂತಂದು ಆಮೇಲೆ ಕೈ ಕುಯ್ಕೊತಾ ಇದ್ದಾರೆ ಅನ್ಕೋಬೇಡಿ. ನೀಟಾಗಿ ಎಲ್ಲ ತೆಗೆದುಬಿಟ್ಟು ಅದು ಸ್ವಲ್ಪ ಸಣ್ಣ ಉಂಡೆ ಆಯಿತು, ಅದನ್ನು ಕಟ್ಟಿಬಿಟ್ಟು ಸೈಡಿಗೆ ಇಟ್ಬಿಟ್ಟು ಆಮೇಲೆ ಅಕ್ಕಿ ತಮಟ ಕಟ್ಕೊಳ್ಳೋಣ ಅಂತಂದು ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾವು ನಾಗರು ಮಾಡೋದನ್ನೇನು ವೀಡಿಯೋ ಮಾಡಲಿಲ್ಲ ಫ್ರೆಂಡ್ಸ್, ಅಲ್ಲಿ ಪೂಜೆ ಮಾಡೋದೆಲ್ಲ ಯಾಕೆ ಮಾಡೋದು ಅಂದ್ಕೊಂಡು ಮನೆಯಲ್ಲಿ ಏನೇನು ತಯಾರಿ ಮಾಡಿದೆ ಅಂತ ಅಷ್ಟೇ ವೀಡಿಯೋ ಮಾಡ್ಕೊಂಡೆ. ಆಲೇ ಮಕ್ಕಳಿಗೆ ಹೊಟ್ಟೆ ಹಶ್ವಾಗಿ ಸುಸ್ತಾಗಿಬಿಟ್ಟಿದ್ರು. ಬೆಳಗ್ಗೆ ಬೇಗ ಎಲ್ಲ ಸ್ಕೂಲಿಗೆ ತಿಂಡಿ ತಿಂತಿದ್ರು ಎಂಟು ಗಂಟೆಗೆಲ್ಲವ. ನಾಗರು ಮಾಡೋದು ಅಂದರೆ ನಾವು ಯಾವತ್ತೂ ಉಪವಾಸ ಇದ್ದೇ ನಾಗರು ಮಾಡೋದು ಫ್ರೆಂಡ್ಸ್. ನಾಗಪ್ಪಂಗೆ ನಾವು ಎಂದು ಒಂದು ಗ್ಲಾಸ್ ನೀರನ್ನು ಕುಡಿಯೋಲ್ಲ ಫ್ರೆಂಡ್ಸ್. ಆ ಥರ ಸ್ನಾನ ಮಾಡಿಕೊಂಡು ತುಂಬ ಕಟ್ಟುನಿಟ್ಟಾಗಿ ನಾವು ನಾಗರು ಮಾಡೋದು. ಮಕ್ಕಳು ಅಷ್ಟೇ, ನಾವು ಅಷ್ಟೇ. ನಾಗರು ಮಾಡಿ ಬರೋ ತನಕ ನಾವು ಏನು ತಿನ್ನೋದು ಕುಡಿಯೋದು ಏನೂ ಮಾಡಲ್ಲ. ಮೊದಲಿಂದನೂ ಅಷ್ಟೇ. ಇವಾಗ ಸಕ್ಕಿ ತಮಟನ ನೋಡಿ ಕಟ್ತಾಯಿದ್ದೀನಿ. ಅದು ಸ್ವಲ್ಪ ನೆಂದಿರಲಿಲ್ಲ, ಗಟ್ಟಿಗೆ ಇತ್ತು. ಹಂಗೂ ನೀಟಾಗಿ ಜಾ ನೀರು ಹಾಕ್ಕೊಂಬಿಟ್ರೆ ಇನ್ನೂ ಮುದ್ದೆ ಮುದ್ದೆ ಟೈಪ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೀರು ಹಾಕ್ಬಾರ್ದು. ಹೋದ ಸಲ ನಾಗರು ಮಾಡುವಾಗ ನನಗೆ ಗೊತ್ತಾಗ್ದಲೇ ಸ್ವಲ್ಪ ನೀರು ತುಂಬಿಸ್ಕೊಂಬಿಟ್ಟು ಕಟ್ಟುವಾಗ ಚೆನ್ನಾಗಿತ್ತು. ಆಮೇಲೆ ತೆಗ್ದು ಎಡೆ ಬಾಳೆ ಎಲೆ ಮೇಲೆ ಇಡೋಕ್ಕೆ ಆಗ್ತಾಯಿರಲಿಲ್ಲ, ಒಳ್ಳೆ ಪಾಯಸ ಥರ ಅಳ್ಕೊಂಬಿಡ್ತು. ಹಂಗಾಗಿ ಈ ಸಲ ನೀರು ಏನೂ ಹಾಕಲಿಲ್ಲ, ಬರೀ ಬೆಲ್ಲ ತೆಂಗಿನಕಾಯಿನೇ ಹಾಕ್ಬಿಟ್ಟು ಕಟ್ಟಿದೆ, ಚೆನ್ನಾಗಿ ಬಂತು. ಅದೇನು ಜಾಸ್ತಿ ಕಟ್ಟಲಿಲ್ಲ ಫ್ರೆಂಡ್ಸ್, ತಿನ್ನಲ್ಲ ಮಿಕ್ಕಿರಿನ್ನ ವೇಸ್ಟ್ ಆಗುತ್ತೆ ಅಂತ. ನೋಡಿ ಕಟ್ಟಿ ಎಲ್ಲ ಮಿಕ್ಕಿದ ಮೇಲೆ ಬೆಲ್ಲ ಮಿಕ್ತು, ಅದೊಂದು ಈ ಥರ ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಬಿಡ್ತೀನಿ, ಕಾಫಿ ಮಾಡಿದಾಗ ಯೂಸ್ ಮಾಡೋಕ್ಕಾಗುತ್ತೆ ಅಂತ.
ಈ ಥರ ಬಾಕ್ಸಿಗೆ ಹಾಕಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಬಂದೆ. ಇದೆಲ್ಲ ಕಟ್ಟಿ ರೆಡಿ ಮಾಡೋದು ನಾವು ಸ್ನಾನ ಮಾಡ್ಕೊಂಬಂದೇ. ನೋಡಿ ಎಲ್ಲ ಒಂದು ಬೇಸಿನಿಗೆ ಅದು ಮನೆ ದೇವ್ರ ಫೋಟೋಕ್ಕೆ ಅಂತಂದು ಅದು ಕೆಡೆ ತುಂಬಿದ್ದೀನಿ. ಇದಕ್ಕೆ ಬಾಳೆಹಣ್ಣು, ಒಂದು ಟಮಟ, ಪಲ್ಲಾರ, ಈ ಥರ ಕಡಲೆಬೇಳೆ, ಅಕ್ಕಿ ಕಾಯಿ ಹಾಕ್ತೀವಿ. ಒಂದು ತೆಂಗಿನಕಾಯಿ, ಸೌತೆಕಾಯಿ, ಚಾಕು, ಅಲ್ಲಿಗೆ ಏನೇನು ಬೇಕೋ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿದ್ದೀನಿ. ಇನ್ನೊಂದು ಕಡೆ ನೋಡಿ ಹೂವು, ಹಾಲು, ತುಪ್ಪ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದ್ವಿ. ಬರೋ ಅಷ್ಟರೊಳಗಲ್ಲೇ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಮಕ್ಕಳಿಗಲ್ಲೇ ಹಶ್ವಾಗಿತ್ತು. ಬರ್ತಿದ್ದಂಕಲೇ ತಿಂಡಿ ತಿಂಡಿ ಅಂತಿದ್ರು. ದೋಸೆ ಹಿಟ್ಟು ಮಾಡಿಟ್ಟೆಲ್ಲ ರೆಡಿ ಮಾಡಿ ಹೋಗಿದ್ದೆ. ಚಟ್ನಿ ರುಬ್ಬಿಟ್ಟು ಪಲ್ಯ ಮಾಡೋಕ್ಕೋಗಲಿಲ್ಲ ಫ್ರೆಂಡ್ಸ್, ಲೇಟ್ ಆಗಿಬಿಡುತ್ತೆ ಅಂತಂದು ದೋಸೆನೇ ಆ ಮಕ್ಕಳಿಗೆ ಇದು ಚಟ್ನಿ ದೋಸೆನ ಹಾಕಿ ಕೊಡ್ತಾಯಿದ್ದೀನಿ. ಬಂದ ತಕ್ಷಣವೇ ಅವರಿಗೆ ಸುಸ್ತು ಸುಸ್ತು, ಹೊಟ್ಟೆ ಹಶ್ವಮ್ಮ ಹೊಟ್ಟೆ ಹಶ್ವು ಅಂತಂದು ಬೆಳಗ್ಗೆ ಬೇಗ ತಿಂದು ರೂಢಿ ಡೈಲಿನೇ. ಇವತ್ತು ನೋಡಿದ್ರೆ ಇಷ್ಟು ಲೇಟ್ ಆಯ್ತಲ್ಲ ಅಂತಂದು ಎಲ್ಲ ಸಿಟ್ಟು ಸಿಟ್ಟು ಮಾಡೋರು ನನ್ನ ಮೇಲೇ. ಆಮೇಲೆ ಒಬ್ಬೊಬ್ಬರಿಗೆ ತಿಂಡಿ ಹಾಕ್ಕೊಟ್ಟು ದೋಸೆ ದೋಸೆ ಅಂತೂ ತುಂಬ ಚೆನ್ನಾಗಿ ಬರ್ತಿತ್ತು ಫ್ರೆಂಡ್ಸ್. ಯಾವ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆಗೂ ಏನು ಕಮ್ಮಿ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂತು ದೋಸೆ. ದೋಸೆ ಚಟ್ನಿನ ಹಂಗೆ ಎಲ್ರಿಗೂ ಬಿಟ್ಟು ನಮ್ಮ ಮನೆಯವರಿಗೆ, ಮಕ್ಕಳಿಬ್ಬರಿಗೂ ಎಲ್ಲರಿಗೂ ದೋಸೆ ಹಾಕ್ಕೊಟ್ಟು ಚಟ್ನಿ ಒಂದು ಕಡೆಗೆ ಎಲ್ಲ ರೆಡಿ ಮಾಡಿಬಿಟ್ಟು ಮಕ್ಳಿಗೆ ಕೊಟ್ಬಿಟ್ಟು ಕೊನೆಗೆ ನಾನು ತಿನ್ನೋಣ ಅಂದ್ಕೊಂಡು ಅಪ್ಪು ತಿನ್ನೋಕೆ ಮುಂಚೆ ಪೂಜೆ ಸಾಮಾನು ಪೂಜೆ ಮಾಡ್ಕೊಂಬಂದಿದ್ದು ಎಲ್ಲ ಇಟ್ಬಿಟ್ಟು ನಾನು ತಿಂದೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವ್ಲಾಗು.